DUSHYANT SCIENTIFICVAASTU ನಿವೇಶನ ಯಾವುದೇ ದಿಕ್ಕಾಗಿರಲಿ, ನಾಲ್ಕು ದಿಕ್ಕಿಗೆ ತಡೆಗೋಡೆ, ಕಾಂಪೌಂಡ್, ಕಲ್ಕುಚವನ್ನು ಮಾಡಿಕೊಳ್ಳಿ. ಕಲ್ಲು ಕಾಂಪೌಂಡ್ ಕೆಲಸದವರಿಗೆ ವಾಸ್ತು ಗೊತ್ತಿರೋದಿಲ್ಲ, ಅವರು ಅವರ ಇಷ್ಟ ಮತ್ತು ಅನುಕೂಲ ನೋಡಿಕೊಂಡು ಮಾಡಿರ್ತಾರೆ. ನೋಡಿ, ನೀವು ನೋಡ್ತಿರೋದು ದಕ್ಷಿಣ ಮತ್ತು ಪೂರ್ವ ಆಗ್ನೇಯ ನಿವೇಶನ. ಈ ನಿವೇಶನದಲ್ಲಿ ಸೌತ್ ಈಸ್ಟ್ ಕಾರ್ನರ್ನಲ್ಲಿ ಇವರು ಸೌತ್ಗೆ ಮತ್ತು ಈಸ್ಟ್ಗೆ ಮಾತ್ರ ಕಲ್ಕುಚ ಹಾಕ್ಬಿಟ್ಟು ಪಶ್ಚಿಮಕ್ಕೆ ಮತ್ತು ಉತ್ತರಕ್ಕೆ ಖಾಲಿ ಬಿಟ್ಬಿಟ್ಟಿರ್ತಾರೆ. ಈ ಕಲ್ಲು ಕಾಂಪೌಂಡ್ ಹಾಕೋರಿಗೆ ಆ ವಾಸ್ತು ನಾಲೆಜು ಇಲ್ಲ, ಅವ್ರಿಗೆ ಅವಶ್ಯಕತೆ ಇಲ್ಲ, ಯಾಕಂದರೆ ಅದು ಸೈಟ್ ಅವ್ರದ್ದಲ್ಲ. ಹಾಗಾಗಿ ಸ್ನೇಹಿತರೆ, ನೀವು ಉತ್ತರಕ್ಕೆ ಮತ್ತು ಪಶ್ಚಿಮಕ್ಕೆ ಸೇರಿಸಿ ನಾಲ್ಕು ದಿಕ್ಕಿನಿಂದ ನಾಲ್ಕೂ ದಿಕ್ಕಿನಲ್ಲಿ ಕಾಣುವಂತೆ ವ್ಯವಸ್ಥಿತವಾಗಿ ತಡೆಗೋಡೆ ಹಾಕ್ಕೊಳ್ಳಿ. ಮನೆ ಕಟ್ಟಕ್ಕೆ ಭಗವಂತ ಯೋಗ ಕೊಡ್ತಾನೆ. ನಂತರ ನೀವು ಚಾಚೂ ತಪ್ಪದೆ 4 ಇಂಚು ಉಳಿಸದೆ ಕೆಲಸವನ್ನು ಮುಗಿಸಿ. ತಡೆಗೋಡೆ ಮಾಡುವಾಗ ಯಾರ ಮಾತು ಕೇಳಬೇಡಿ. ಯಾವುದೇ ಕಾರಣಕ್ಕೂ ಕಲ್ಕುಚ ಹಾಕುವವರಿಗೆ ಸಂಪೂರ್ಣ ನಾಲೆಜ್ ಇದ್ದರೆ ನಾಲ್ಕು ದಿಕ್ಕು ಹಾಕಿ ಅಂತ ಹೇಳಿಸಿ ನಿವೇಶನದ ಸಂಪೂರ್ಣತೆಯನ್ನು ಮಾಡಿಕೊಳ್ಳಿ. ಇದು ಈಶಾನ್ಯ ಭಾಗ ನೋಡಿ, ನಾಲ್ಕು ದಿಕ್ಕು ಕಲ್ಲು ಕಟ್ಟಿ ಕಂಬಡ ಹಾಕಬೇಕು. 4 ಇಂಚು ಬಿಡೋದ್ರಿಂದ ನಮಗೇನು ಲಾಸ್ ಆಗೋದಿಲ್ಲ. 4 ಇಂಚಲ್ಲಿ ನೀವೇನು ಉದ್ಧಾರ ಮಾಡುವಂಥ ಕೆಲಸ ಆಗೋದಿಲ್ಲ. ಹಾಗಾಗಿ ನೋಡ್ಕೊಳ್ಳಿ ಸ್ನೇಹಿತರೆ, ಹುಷಾರಾಗ್ರಿ, ಜಾಗೃತರಾಗಿ, ಯಾರ ಮಾತು ಕೇಳಬೇಡಿ, ನಾಲ್ಕು ದಿಕ್ಕು ಕಾಂಪೌಂಡ್.